ನಮಸ್ತೆ ನನ್ನ ಪ್ರಿಯ ಬಾಂಧವರೇ, ನಮ್ಮ Padmavathi channel ಗೆ ಸ್ವಾಗತ. ಬಾಂಧವರೇ, ಇವತ್ತು ನಾವು ಕೆಲವರು ಕಷ್ಟಗಳಿರುತ್ತವೆ, ಕೆಲವರು ಕೆಲಸಗಳು ಆಗ್ತಾಯಿಲ್ಲ, ಗುರುಬಲ ಇಲ್ಲ ನಮಗೆ. ಈಗ ಆಲ್ರೆಡಿ ಕೆಲವೊಂದು ರಾಶಿಯವರಿಗೆ ಗುರುಬಲ ಇಲ್ಲ. ಹಾಗಾಗಿ ಕೆಲವರು ಗುರು ಇಲ್ಲ ಅಂದರೆ ನಮ್ಗೆ ಯಾವ ಕೆಲಸನೂ ಮಾಡ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ನಮಗೆ ಗುರು ಬೇಕು ಅಂದರೆ ನಾವು ಯಾರು ಹಿಡಿಬೇಕು? ಗುರು ಸ್ವಾಮಿ ದತ್ತಾತ್ರೇಯರನ್ನ ಇಟ್ಕೋಬೇಕು. ಆ ದತ್ತಾತ್ರೇಯರ ಮಂತ್ರ ನಾವು ಜಪ ಮಾಡಿದಾಗ ನಮ್ಮ ಎಲ್ಲ ಕೆಲಸಗಳು ಒಂದು ಸ್ವಲ್ಪ ಆಗುತ್ತೆ. ಅದನ್ನು ಹೇಗೆ ಏನು ಮಾಡ್ಕೋಬೇಕು, ಯಾವ ಕೆಲಸಕ್ಕಾಗಿ ಮಾಡ್ಕೋಬೋದು ಅನ್ನೋದು ಇವತ್ತು ನಮ್ಮ ಇದರಲ್ಲಿ ಒಂದು ವೀಡಿಯೋದಲ್ಲಿ ನೋಡೋಣ. ಇದನ್ನು ಮಾಡಿಕೊಂಡಾಗ, ಯಾಕೆಂದರೆ ಈಗ ನಾನು ಮೊದಲೇ ಹೇಳ್ದಂಗೆ ಗುರು, ಶುಕ್ರ, ಬುಧ ಈ ಮೂರು ಇಲ್ಲ ಅಂದರೆ ಏನೂ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಬುಧ ಅಂತಂದಾಗ ಅವನು ವ್ಯಾಪಾರ ಕಾರಕ, ವ್ಯಾಪಾರ ಅಭಿವೃದ್ಧಿ ಮಾಡೋನು. ಇನ್ನು ಶುಕ್ರ ಅಂತಂದರೆ ನಾವು ಮಾಡಿದಂಥ ಕೆಲಸದಲ್ಲಿ ಹಣ ಕಾಸು ಅಂದರೆ ಶುಕ್ರ ದೆಸೆ ಅಂತ ಹೇಳ್ತಾ ಅದು ಬರೋವಂಥದ್ದು. ಇನ್ನು ಗುರು ಅಂದರೆ ವ್ಯಾಪಾರ ವ್ಯವಹಾರಗಳಲ್ಲಿ ನಾವು ಮಾಡೋ ಬಿಸ್ನೆಸ್ಸಲ್ಲಿ ಲಾಭ ಅಂದರೆ ಗುರು ಇದ್ರೇ ಅಲ್ಲಿ ವ್ಯವಹಾರಗಳು ಸಿದ್ಧಿ ಆಗುತ್ತವೆ, ಮತ್ತು ನಮ್ಮ ಕೆಲಸಗಳು ಆಗುತ್ತೆ. ಮತ್ತು ಕೆಲವ್ರಿಗೆ ಮದುವೆ ಮುಂಜಿಗಳು ಆಗಬೇಕು, ವರ ವರನ ವಧುನ ನೋಡಬೇಕು ಅಂದಾಗ ಅವ್ರಿಗೆ ಗುರುಬಲ ಇದ್ರೇ ಅಲ್ಲಿ ಒಂದು ಮದುವೆ ಅಥವಾ ಹೆಣ್ಣು ಗಂಡು ನೋಡೋ ಅಂಥ ಶಾಸ್ತ್ರ ಬರೋ ಅಂಥದ್ದು. ಅಂಥದಕ್ಕೆಲ್ಲ ಹಾಕಿ ನಾವು ಏನು ಮಾಡ್ಕೋಬೋದು ಅಂತ ನೋಡೋಣ. ಇದನ್ನು ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಒಂದು ಮನಸ್ಸು ಸರಿಯಾಗಿ ಇಟ್ಕೋಬೇಕು. ಸುಮ್ಮನೆ ಏನೋ ಮಾಡ್ತೀವಿ ಅಂತಲ್ಲ, ಅದು ಒಂದು ನಾನು ಸಿದ್ಧಿ ಮಾಡ್ಕೊಳ್ತೀನಿ, ನಾನು ಇದರೊಳಗೆ ಒಂದು ಸಾಧನೆ ಮಾಡ್ಕೊಳ್ತೀನಿ ಅನ್ನೋರು ಮಾತ್ರ ಇದನ್ನು ಮಾಡ್ಕೋಬೇಕು. ಬನ್ನಿ ಇವಾಗ ಯಾವಾಗ ಯಾವಾಗ ಹೆಂಗೆ ಮಾಡೋದು ಅಂತ ನೋಡೋಣ. ಈ ಮಂತ್ರನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು. ಬೆಳಗಿನ ಜಾವದಲ್ಲಿ 3:30ರಿಂದ 5 ಗಂಟೆ ಒಳಗಡೆ ನೀವು ಯಾವಾಗಾದರೂ ಮಾಡ್ಕೋಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗುತ್ತೆ. ಇದಕ್ಕೆ ಮಾಡೋ ಅಂಥ ದಿನ ಗುರುವಾರ ಮತ್ತು ಭಾನುವಾರ ಚೆನ್ನಾಗಿರುತ್ತೆ. ಅಂಥ ವಾರದಲ್ಲಿ ನೀವು ಸ್ನಾನ ಎಲ್ಲ ಮುಗಿಸ್ಬಿಟ್ಟು ನೀವು ಒಂದು ಕೂತ್ಕೊಳ್ಳೋ ಅಂಥ ಸ್ಥಳದಲ್ಲಿ, ಏನು ಪೂಜಾ ಮಂದಿರದಲ್ಲಿ ಕೂತ್ಕೊಳ್ತೀರೋ ಅಥವಾ ಸಪ್ರೇಟಾಗಿ ಎಲ್ಲರೂ ಕೂತ್ಕೊಳ್ತೀರಾ, ಆ ಜಾಗ ನೋಡ್ಕೋಬೇಕು. ಅಲ್ಲಿ ಒಂದು ಕಂಬಳಿನೋ ಯಾವುದಾನೋ ಒಂದು ಹಾಸನ ಹಾಕ್ಕೊಂಡು ಕುಳಿತುಕೊಂಡು ಈ ಮಂತ್ರನ ನೀವು ಕಂಠಪಾಠ ಮಾಡ್ಕೋಬೇಕು. ಕಂಠಪಾಠ ಮಾಡ್ಕೊಂಡಾದ ನಂತರ ಅಥವಾ ಸಾಧಕರು ಇರ್ಬೋದು ಅಥವಾ ಸಾಧಕಳು ಇರ್ಬೋದು, ಹೆಣ್ಣು ಗಂಡು ಯಾರ್ದಾದ್ರು ಪರವಾಗಿಲ್ಲ, ಇವರು ಒಂದು ನಿರ್ಜನವಾದ ಪ್ರದೇಶದಲ್ಲಿ ಕೂತ್ಕೊಂಡ್ರೆ ಒಳ್ಳೆಯದು. ಯಾರ್ದಿರೋ ಆ ಶಬ್ದ ನಿಮ್ಮ ಕಿವಿಗೆ ಬೀಳಬಾರ್ದು. ಯಾಕೆ ಮನಸ್ಸು ಅಲ್ಲೇನಾಗುತ್ತೆ, ಡೈವರ್ಟ್ ಆಗುತ್ತೆ. ಅಂದರೆ ಇಲ್ಲಿ ಒಂದು ಮಂತ್ರ ಹೇಳ್ತಾ ಇರ್ತೀವಿ, ಅಲ್ಲಿ ಯಾವುದೋ ಒಂದು ಶಬ್ದ ಕೇಳ್ತು ಅಂದರೆ ತಕ್ಷಣ ಆ ಕಡೆ ಹೋಗುತ್ತೆ, ನಮ್ಮ ಮನಸ್ಸು ಚಂಚಲ ಆಗಿಬಿಡುತ್ತೆ. ಹಾಗಾಗಿ ಆ ರೀತಿ ಇರ್ದಿರೋ ಅಂಥ ಜಾಗದಲ್ಲಿ ಯಾವುದೇ ಒಂದು ಶಬ್ದ ನಿಮ್ಮ ಒಂದು ಕಿವಿಗೆ ಬೀಳ್ದಿರೋವಂಥ ಜಾಗದಲ್ಲಿ ನೀವು ಕೂತ್ಕೋಬೋದು. ಅಥವಾ ಹಂಗೂ ಆಗಲಿ ದೇವಾಲಯದಲ್ಲಿ ಏನೋ ದೇವಸ್ಥಾನಗಳಲ್ಲೋ ನೀರಲ್ಲೋ ಕುಳಿತ್ಕೊಂಡು ಇದನ್ನು 1008 ಬಾರಿ ಇದನ್ನು ಹೇಳಿ ಸಿದ್ಧಿ ಮಾಡಿಟ್ಕೋಬೇಕು. ಈ ಸಿದ್ಧಿ ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೊಂಡ ನಂತರ ನಿಮಗೆ ಇನ್ನೂ ಒಂದು ಒಳ್ಳೆ ಕೆಲಸಗಳು ಆಗಬೇಕು, ಇನ್ನೂ ರೋಗ ರುಜಿನಗಳಿದ್ದಾವೆ, ಕಷ್ಟಗಳಿದ್ದಾವೆ, ನಮಗೆ ದಾರಿದ್ರ್ಯ ಇದೆ, ಹೇಗೆ ಮಾಡೋದಪ್ಪ ನಮಗೆ ಅಂತ ಅನ್ನೋದಿದ್ದರೆ, ಈ ಕುಡಿದು ಕುಡಿದು ಜೀವ ಒಂದು ಹಾಳು ಮಾಡ್ಕೊಂಡಿರ್ತಾರೆ, ಇಂಥ ರೋಗಗಳು ವಾಸಿನೇ ಆಗಲ್ಲ. ಅಂಥವೆಲ್ಲ ಆದರೆ ನಿಮ್ಗೇನು ಮಾಡಬೇಕು, ಒಂದು ತೆಂಗಿನಕಾಯಿ ತೊಗೋಬೇಕು. ಅದನ್ನು ಈ ಮಂತ್ರದಿಂದ 11 ಬಾರಿ ಮಂತ್ರಿಸ್ಬಿಟ್ಟು ನಿಮ್ಮ ಮನೆಯಲ್ಲಿ ಇದನ್ನು ಕಟ್ಟೋದ್ರಿಂದ ಬರುವಂಥ ಕಷ್ಟಗಳಾಗಿರ್ಬೋದು, ಅಥವಾ ಯಾರು ತಂತ್ರ ಮಂತ್ರ ಮಾಡಿದರೂ ಕೂಡ ಆಗ್ಬೋದು. ಇದೆಲ್ಲ ಅಕಸ್ಮಾತ್ ಯಾರಿಗಾರು ರೋಗ ಇದೆ, ಅವ್ರಿಗೆ ವಾಸಿ ಆಗ್ತಾ ಇಲ್ಲ ಅಂತ ಹೇಳಿದಾಗ ಈ ಒಂದು ತೆಂಗಿನಕಾಯಿಯಿಂದ ನೀವುಳಿಸಿ ಕೂಡ ಅದನ್ನು ಹೊಡಿಬೋದು. ಅಥವಾ ತೆಂಗಿನಕಾಯಿನ ಇದನ್ನೆಲ್ಲ ಮಾಡಿ ನೀವುಳಿಸ್ಬಿಟ್ಟು ಮನೇಲಿ ಕೂಡ ಕಟ್ಕೋಬೋದು. ಅಥವಾ ನೀವುಳಿಸಿ ಅದನ್ನು ಮೂರು ದಾರಿ ಕೂಡಿರೋದ್ರಲ್ಲಿ ಒಡೆದು ಕೂಡ ಬರ್ಬೋದು. ಅಥವಾ ಮನೆಗೆ ಒಂದು ಕಡಲೆಕಾಯಿ ಥರ ಮಾಡ್ಕೊಳ್ತೀವಿ ಅಂತ ಕೂಡ ಇದನ್ನು ಮಾಡ್ಕೋಬೋದು. ಮಾಡಿಕೊಂಡು ನಿಮ್ಮ ಮನೆ ಒಂದು ಮೇನ್ ಡೋರು ಅಂತ ಏನು ಹೇಳ್ತೀವಲ್ವ, ಆ ಮೇನ್ ಡೋರಲ್ಲಿ ಕೂಡ ಇದನ್ನು ಕಟ್ಬೋದು. ಕಟ್ಕೊಂಡಾಗ ಎಷ್ಟೋ ಒಂದು ನಿಮ್ಮಲ್ಲಿ ಆರೋಗ್ಯ ಆಗಿರ್ಬೋದು, ಮನೆಯಲ್ಲಿ ಯಾವುದೋ ಒಂದು ಕೆಟ್ಟ ನೆಗೆಟಿವ್ ಇರ್ಬೋದು, ಅಥವಾ ಜನ ದೃಷ್ಟಿ ಇರ್ಬೋದು, ಅಥವಾ ನಿಮ್ಮ ಕೆಲಸ ಕಾರ್ಯಗಳು ಯಾವುದೂ ನಡೀತಾ ಇಲ್ಲ ಅನ್ನೋದಿರ್ಬೋದು. ಈಗೇನು ಹೇಳಿದ್ದೀನಿ ಮೊದಲಿಂದ ಅದೆಲ್ಲ ಅದು ಕೂಡ ಇರ್ಬೋದು. ಇದೆಲ್ಲ ಮಾಡಿಕೊಂಡಾಗ ನಿಮಗೆ ಇದು ಒಂದು ಅದ್ಭುತವಾದಂಥ ಒಂದು ಕೆಲಸ ಆಗುತ್ತೆ. ಈಗ ರೋಗ ಇರೋರಿಗೂ ಕೂಡ ಈ ರೀತಿ ನೀವು ಮಾಡಿ, ಎಲ್ಲೋ ಹಾಸ್ಪಿಟ್ಲ್ ತೋರಿಸ್ತಾನೆ ಇದ್ದೀವಿ, ವಾಸಿ ಆಗ್ತಾನೇ ಇಲ್ಲ, ಸುಮ್ಮನೆ ದುಡ್ಡು ದುಡ್ಡು ಅಂತ ಖರ್ಚಾಗ್ತಾಯಿದೆ. ಇವತ್ತೊಂದು ಸ್ಕ್ಯಾನಿಂಗ್ ಮಾಡಿ ನಾಳೆ ಒಂದು ಸ್ಕ್ಯಾನಿಂಗ್ ಹೇಳ್ತಾರೆ, ಅದರಲ್ಲಿ ಏನೂ ಇಲ್ಲ, ನಾರ್ಮಲ್ಲು ಅಂತ ಬರುತ್ತೆ. ಮತ್ತು ಇನ್ನೊಂದು ಹೇಳ್ತಾರೆ, ಅದರಲ್ಲಿ ಕೂಡ ಏನೂ ಇರಲ್ಲ, ಆದರೆ ರೋಗ ಮಾತ್ರ ಏನೋ ಒಂದು ತೊಂದರೆ ಅಂತ ಬರ್ತಾಯಿದೆ. ಇದೇನು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಇದು ನಮ್ಮ ದೇಹದ ಅಥವಾ ಯಾವ್ದಾನ ಹೊರಗಡೆಯಿಂದ ತೊಂದರೆದ, ಮಾಟ ಮಂತ್ರ ತೊಂದರೆದ, ಭೂತ ಪ್ರೇತಗಳ್ದ, ಏನು ಅರ್ಥ ಆಗ್ತಿಲ್ಲ ಅಂದಾಗ ಇಂಥದನ್ನ ಮಾಡಿ ನೀವು ಇದನ್ನು ಗುರುವಾರ ಅಥವಾ ಭಾನುವಾರಗಳಲ್ಲಿ ಮಾಡಿ ಮನೆಯಲ್ಲಿ ಇಡ್ಬೋದು ಇದನ್ನು, ಅಥವಾ ನೀವುಳಿಸಿ ಹೊಡಿಬೋದು. ಅಂದರೆ ಆ ಒಂದು ಯಾವ ವ್ಯಕ್ತಿಗೆ ಆ ಒಂದು ಕಾಯಿಲೆ ಅಥವಾ ಏನು ಪೇಷಂಟು ಅಂತ ಹೇಳ್ತೀವಿ, ಅವ್ರನ್ನೂ ಕೂಡ ನಡೆಯೋರು ಹಾರೋಗಿದ್ರೆ ಕರ್ಕೊಂಡೋಗಿ ಒಂದಷ್ಟು ದೂರದಲ್ಲಿ ಮೂರು ದಾರಿ ಕೂಡಿರೋ ಅಥವಾ ಯಾರು ನಿರ್ಜನವಾದಂಥ ಓಡಾಡದಿರುವಂಥ ಸ್ಥಳ, ಯಾರು ತುಳಿಬಾರ್ದು ಓಡಾಡಬಾರ್ದು ಅಂತ ಒಂದೇನು ಒಂದು ಪಾಳು ಜಾಗ ಅಂತೀವಲ್ವ, ಆ ಥರ ಜಾಗದಲ್ಲಿ ನಿವಳಿಸ್ಬಿಟ್ಟು ಅದನ್ನು ಹೊಡೆದು ಬರ್ಬೋದು. ಅವ್ರಿಗೆ ನಡೆಯೋಕ್ಕಾಗಲ್ಲ, ಓಡಾಡೋಕ್ಕಾಗ್ತಾ ಇಲ್ಲ ಅಂದಾಗ ಅವರು ಅಲ್ಲೇ ಕೂತ ಹತ್ರನೇ ಅವ್ರಿಗೆಲ್ಲ ನಿವಳಿಸ್ಕೊಂಡು ನೀವು ಅದನ್ನು ಒಂದು ಪ್ಯಾಕ್ ಮಾಡಿ ಎತ್ಕೊಂಡೋಗಿ ಅಲ್ಲಿ ಬಿಸಾಕ್ಬಿಟ್ಟು ಹೊಡೆದ್ಬಿಟ್ಟು ಬರ್ಬೋದು. ಈ ರೀತಿ ಮಾಡ್ಕೊಂಡಾಗ ಕಾಯಿಲೆ ಅನ್ನೋದು ಕೂಡ ಹೋಗುತ್ತೆ. ಮತ್ತು ಈ ಮಂತ್ರ ಹೇಳ್ಕೊಳ್ತಾ ಇರೋದ್ರಿಂದ ನಿಮಗೆ ಮಂತ್ರ ತೋರಿಸ್ತಾ ಇದ್ದೀನಿ. ಈ ಮಂತ್ರ ಹೇಳ್ಕೊಳ್ತಾ ಇರೋದ್ರಿಂದ ಮದುವೆ ಆಗದಿರೋರಿಗೆ ಏನು ಒಂದು ಗುರು ಬಲ ಇಲ್ಲ, ಬಲ ಇಲ್ಲ ಅನ್ನೋರಿಗೆ ಗುರು ಬಲ ಬರುತ್ತೆ. ಮತ್ತು ಯಾವುದೇ ತೊಂದರೆಗಳು ಕೂಡ ಬರಲ್ಲ. ಗುರು ದತ್ತಾತ್ರೇಯರ ಮಂತ್ರ ಭಾಳ ಪವರ್ಫುಲ್ ಮಂತ್ರ ಇದು. ಹಾಗಾಗಿ ಈ ಮಂತ್ರ ಹೇಳ್ಕೊಳ್ತಾ ಇದ್ದಾಗ ನಿಮ್ಮಲ್ಲೇ ಒಂದು ಸಾಧನೆ ಅನ್ನೋದು ಉಕ್ಕು ಬರುತ್ತೆ. ಒಂದು ಸಾಧನೆ ಮಾಡಬೇಕು ಮಾಡಬೇಕು. ಈ ಕೆಲವರಂತೂ ಮಾಡ್ತಾ ಇರ್ತೀವಿ, ಆಮೇಲೆ ಮೂದೇವಿಗಳ ಥರ ಆಗೋಗ್ಬಿಡ್ತಾರೆ, ಸೋಂಬೇರಿಗಳ ಥರ ಹಾಕ್ತಾರೆ.
ಅದಕ್ಕಾಗಿ ಈ ರೀತಿ ಮಾಡ್ಕೊಳ್ತಾ ಇದ್ದಾಗ ಅವರಲ್ಲಿರೋ ಅಂಥ ಮೈಯಲ್ಲಿರೋ ಅಂಥ ಫುಲ್ಲು ನೆಗೆಟಿವ್ ಹೊರಗಡೆ ಹೋಗಿ ಫುಲ್ ಪಾಸಿಟಿವ್ ಅವ್ರಿಗೆ ತಿಳ್ಕೊಳ್ಳುತ್ತೆ, ತುಂಬಿಕೊಳ್ಳುತ್ತೆ, ದೇಹ ತುಂಬ ತುಂಬಿಕೊಳ್ಳುತ್ತೆ. ಹಾಗಾಗಿ ಇದೊಂದು ಮಾಡಿ ನಿಮಗೂ ಕೂಡ ಒಂದು ಸದುಪಯೋಗ ಆಗಲಿ, ಒಳ್ಳೆಯದಾಗಲಿ. ನಿಮಗೆ ಮಂತ್ರದಿಂದ ತಂತ್ರದಿಂದ ಪ್ರತಿಯೊಂದು ನಾನು ಇಲ್ಲಿ ಕೊಟ್ಟಿದ್ದೀನಿ. ನಿಮಗೆ ನೀವೇ ಮಾಡ್ಕೋಬೋದು, ಅಥವಾ ನಮಗೆ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಯಾರು ತಿಳಿದಂಥವ್ರ ಕಡೆಯಿಂದ ಇದನ್ನು ಮಾಡಿಸ್ಕೋಬೋದು ವೀಕ್ಷಕರೇ. ನೋಡಿ ಬಾಂಧವರೇ, ಇದೊಂದು ಅಪರೂಪವಾದದ್ದು ದತ್ತಾತ್ರೇಯರು ಎಲ್ಲ, ಯಾಕಂದರೆ ಎಲ್ಲ ಕಡೆ ಗುರುಬಲ ಇಲ್ಲಾಂದರೆ ಸಾಯಿಬಾಬನಿಗೋ ದತ್ತಾತ್ರೇಯರಿಗೋ ಎಲ್ಲ ಹೋಗ್ತೀವಿ ನಾವು. ಆದರೆ ಈ ಮಂತ್ರನ ಅಲ್ಲೇ ಕೂತ್ಕೊಂಡು ಹೇಳ್ಕೊಂಡ್ರು ಕೂಡ ನಿಮ್ಗೆ ಎಷ್ಟೋ ಒಂದು ಕೆಲಸಗಳು ಆಗುತ್ತೆ. ಆ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋದಾಗ ಅಥವಾ ಬಾಬಾ ಅವರು ದೇವಸ್ಥಾನಕ್ಕೆ ಹೋದಾಗ ಕೂತ್ಕೊಂಡು ಕೂಡ ಇದನ್ನು ಬಾಯಿಪಟ್ಟ ಮಾಡಿ ನೀವು ಹೋದಾಗ ಅದ್ಭುತವಾದಂಥ ಫಲ ನಿಮಗೆ ಸಿಗುತ್ತೆ. ಇಂಥ ಫಲ ಬೇಕಾದರೆ ಈ ವಿಡಿಯೋ ನೋಡಿ, ಕಂಪ್ಲೀಟ್ ನೋಡಿ, ಇನ್ನೂ ಯಾರು ಕಷ್ಟ ಇರೋರಿಗೆ ಶೇರ್ ಮಾಡಿ, ಹೊಸ್ದಾಗಿ ಯಾರು ನೋಡ್ತಿದ್ರೆ ಅವರು ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ಈ ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು ಬಾಂಧವರೇ.